ಹಾಯ್, ಹಲೋ, ನಮಸ್ತೆ. ನಾನ್ ನಿಮ್ಮ ಪ್ರೀತಿಯ ಚಿದಾನಂದ್. ನಮ್ಮ ಟಿವಿ ಚಾನೆಲ್ ಹೆಸರು ಹಿಮಲ್ ಟಿವಿ. ಈ ಹಿಮಲ್ ಟಿವಿಯಿಂದ ಇವತ್ತು ಹುಚ್ಚೇಶ್ವರ ಊರಿಗೆ ಬಂದಿದ್ದೇವೆ. ಇಲ್ಲಿಬ್ರು ಯೂಟ್ಯೂಬ್ ಸ್ಟಾರ್ಗಳು ತುಂಬಾ ಸದ್ದಲ್ಲಿ ಸದ್ ಮಾಡ್ತಾ ಇದ್ದಾರೆ. ಅವರನ್ನ ಇಂಟರ್ವ್ಯೂ ತಗೋಣ. ಇಂಟರ್ವ್ಯೂ ತಗೊಂಡು ಅವರನ್ನ ಹೇಗೆ ಅವರ ಜೀವನದ ಚರಿತ್ರೆ. ಬನ್ನಿ ವೀಕ್ಷಕರೇ, ಇಲ್ಲಿ ನಮ್ಮ ಫ್ರೆಂಡ್ ಆದಂತ ಬಗ್ನೇಶ್ ಅವರ ಆಟೋ ಇದೆ. ಆ ಆಟೋಕ್ಕೆ ಹೋಗಿ ನಾವು ಹೋಗೋಣ. ನೋಡಿ, ಇದೇ ನಮ್ಮ ಬಗ್ನೇಶ್ ಅವರ. ಹಾ, ನಮಸ್ತೆ ಸರ್.
ನಮಸ್ತೆ ಸರ್.
ಇಲ್ಲಿ ಹುಚ್ಚೇಶ್ವರ ಊರಲ್ಲಿ ಇಬ್ರು ಯೂಟ್ಯೂಬರ್ಸ್ ಅದಾರಲ್ಲ, ಅವರನ್ನ ನಾವು ಇಲ್ಲಿ ಇಂಟರ್ವ್ಯೂ ಮಾಡಲು ಹೊಂಟಿದ್ದೇವೆ ಈಗ.
ಹೌದು ಸರ್, ಅದ. ಓಕೆ ಸರ್, ಬೇಡ ಬರ್ರಿ.
ಹುಚ್ಚೇಶ ನಾಗೇಶ್ ಅಂತ.
ಹಾಂ, ಅದಾರೆ ಸರ್, ಅದಾರೆ.
ಅವ್ರ ಅಡ್ರೆಸ್ ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ಹಾಂ, ಗೊತ್ತು ಸರ್, ಅದಾರೆ.
ಹಾ, ಗೊತ್ತಿದ್ರೆ ನಡಿ ನಡ್ರಿ.
ಹಾಂ, ಬರ್ರಿ ಬರ್ರಿ ಬರ್ರಿ, ಕೂತ್ಕೊಳ್ಳಿ ಸರ್, ಬೇಡ.
ಬನ್ನಿ ಫ್ರೆಂಡ್ಸ್, ನಮ್ಮ ಬಗ್ನೇಶ್ ಅವರ ಆಟೋದಲ್ಲಿ ಹತ್ತಿ ಇಂಟರ್ವ್ಯೂ ಮಾಡಲು ಹೋಗೋಣ.
ಓಕೆ, ಕೂಡಿ. ಓಕೆ ಸರ್, ಕೂಡಿ, ಹೋಗೋಣ ಸರ್.
ಸ್ನೇಹಿತರೆ, ಇವಾಗ ಇನ್ನೊಂದು 5 ನಿಮಿಷದಲ್ಲಿ ಅವ್ರ ಮನೆ ಬರ್ತಾ ಇದೆ. ಅವ್ರ ಮನೆ ಅಂತಲೇ ಹೊಂಟಿದ್ದೇವೆ. ಅವರ ಜೀವನದ ಚರಿತ್ರೆಯನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಇಲ್ಲಿ ಹುಚ್ಚೇಶ್ವರ ಊರಿಗೆ ಬಂದಿದ್ದೇವೆ. ವೀಕ್ಷಕರೇ, ನಾವೀಗ ಬಂದಿರೋದು ಯೂಟ್ಯೂಬರ್ಸ್ ಹುಚ್ಚೇಶ್ ನಾಗೇಶ್ ಅವರ ಮನೆಗೆ. ಅವ್ರನ್ನ ಫೋನ್ ಹಚ್ಚಿ ಕೇಳ್ತಾ ಇದ್ದೇನೆ ಇಂಟರ್ವ್ಯೂ ಕೊಡಲ್ಲಿ. ಹಲೋ ಹಲೋ ಹುಚ್ಚೇಶ್ ಅವರ, ನಾವು ನಿಮ್ಮ ಮನೆ ಹತ್ರ ಇದ್ದೇವೆ. ನಿಮ್ಮ ಮನೆ ಒಳಗಡೆ ಬರ್ಬೋದಾ? ನಿಮ್ಮ ಪರ್ಮಿಷನ್ ಇದ್ರೆ ಬರ್ತೀವಿ. Okay sir.
ಮುಂದೆ ಚಲೋ ಚಲೋ ವಿಡಿಯೋ ಮಾಡೋಣ, ಚಲೋ ಚಲೋ ಸ್ಕ್ರಿಪ್ಟ್ ಮಾಡೋಣ.
ಮಾಡಿಲ್ಲ.
ಮುಂದೆ ಎಲ್ಲ ಥರ ಕಸ ಪಸ ಸ್ವಚ್ಛ ಮಾಡು ಸ್ವಲ್ಪ.
ಆಯ್ತು, ಅದು ಮಾಡು, ಎಲ್ಲ ಇದು ಮಾಡು.
ಹಾಂ, ಸ್ವಚ್ಛ ಮಾಡು.
ಚುಡಿಗಾರ ಕರ್ಸೋನು.
ನಾ ಈಗ ಸ್ವಲ್ಪ ಇಲ್ಲ ಹೊರಗೆ ಹೋಗಿ ಬರ್ತೇನೆ. ಹಲೋ ಹಲೋ, ನ್ಯೂಸ್ದವ್ರಿ? ಹಾಂ, ಎದಕ್ಕೆ ರೀ? ಹಾಂ, ಆಯ್ತು ಆಯ್ತು ರೀ. ಏ ಪಟ ಪಟ ಕಸ ತೆಗಿ, ಎಲ್ಲಿ ಪಲ್ಲಿ ಎಲ್ಲ ತೆಗಿಯವು. ನ್ಯೂಸ್ದವ್ರು ಬಂದಾತ ಇಂಟರ್ವ್ಯೂ ಮಾಡಕ್ಕೆ.
ಹಾ,
ಪಟ ಪಟ ತೆಗೆದು ಎಲ್ಲ ಸ್ವಚ್ಛ ಮಾಡಿ ಪಟ್ನೆ. ಹಾಂ ಹಾಂ, ಬಾ ಜಲ್ಲಿ ಬಾ, ತಗೋ ಹೋಗ ಗೇಟಿಗೆ ಕರ್ಕೊಂಬಾರ.
ಮತ್ತೆ ಬಂದ್ರ ನಾನು. ಬರ್ತಾರೆ, ಬರ್ರಿ. ನಮಸ್ಕಾರ ರೀ, ಬಂದ್ರಿ, ಬರ್ರಿ.
ಬನ್ನಿ ಫ್ರೆಂಡ್ಸ್, ನೋಡಿ ಅವ್ರ ಮನೆ ಗೇಟು. ಇದು ಗೇಟ್ ಎದರಿಂದ ಮಾಡಿದಾರಂತ ವೀಕ್ಷಕರೇ ನೀವೆಲ್ಲ ತಿಳ್ಕೊಂಡಿರಿ. ನೋಡಿ ಗೇಟ ಯಾವ ತರ ಇದೆ ಅನ್ನೋದು. ಯಾಕಡೆ ಆದ್ರೂ ತೂತ್ ತೂತಿದೆ. ಬನ್ನಿ, ಅವರನ್ನ ಅವ್ರ ಗಾರ್ಡನ್ ತೋರಿಸ್ತಾ ಇದೆ ನಿಮ್ಗೆ. ಅವ್ರ ಗಾರ್ಡನ್ ಫ್ರೆಂಡ್ಸ್ ಬನ್ನಿ, ಈಗ ಉತ್ತರ ಕರ್ನಾಟಕದ ಹೆಸರಾಂತ ಯೂಟ್ಯೂಬರ್ ಆದಂತ
ಬನ್ನಿ ಸರ್,
ನಮಸ್ಕಾರ
ಹುಚ್ಚೇಶ್ ನಾಗೇಶ್ ಅವ್ರಿಗೆ ಸ್ವಾಗತ ಸುಸ್ವಾಗತ ಹಿಮಲ್ ಟಿವಿ ವೀಕ್ಷಕರಿಂದ.
ಬನ್ನಿ ಸರ್, ಬನ್ನಿ ಬನ್ನಿ ಸರ್.
ಬನ್ನಿ ಸರ್, ಬೇಡ ಗಾರ್ಡನ್ ಕೂರ್ಸಮ್ ಸರ್, ಗಾರ್ಡನ್ ಹಾಕು ಪ್ರಶಾಂತ ಜಾಗ ಆತ.
ಕುರ್ಚಿ, ಏ ಕುರ್ಚಿ ಹಾಕಿ ಸರ್. ಬರ್ರಿ ಬರ್ರಿ ಕಡೆ ಕೊಡ್ರಿ
ನೋಡಿ ವೀಕ್ಷಕರೇ, ಇದು ನಮ್ಮ ಹುಚ್ಚೇಶ್ ನಾಗೇಶ್ ಅವರ ಗಾರ್ಡನ್ ಇದೆ.
ಕೊಡ್ರಿ
ಈ ಗಾರ್ಡನ್ ದಲ್ಲಿ ನಾವು ಅವರನ್ನ ಇಂಟರ್ವ್ಯೂ ತಗೋತಾ ಇದೀವಿ.
ಬಿಡಿ, ಕಟ್ ಮಾಡಿ.
ಏ ಕ್ಯಾಮರಾಮ್ಯಾನ್ ನಾಗೇಶ್ ಜೊತೆ ಚಿದಾನಂದ್, ಹಿಮಲ್ ಟಿವಿ. ಈಗ ನಮ್ಮ ಹುಚ್ಚೇಶ್ವರ ಹಾಗೂ ನಾಗೇಶ್ವರ ಅವ್ರ ಜೋಡಿ ಸಂದರ್ಶನ ಮಾಡೋಣಂತ. ಹುಚ್ಚೇಶ್ವರ, ನಿಮ್ಮ ಹೆಸರು, ನಿಜವಾದ ಹೆಸರು ಏನು ಸರ್?
ನಮ್ಮ ನಿಜವಾದ ಹೆಸರು ಸರ್ ರಾಮು ಬಿಸ್ನಾ ಅಂತೇಳಿ
ಹಾಗಾದ್ರೆ ಹುಚ್ಚೇಶ್ ಅಂತ ನಿಮಗೆ ಹೇಗೆ ಬಂತ್ ಸರ್?
ಸರ್. ಅದು ಉತ್ತರ ಕರ್ನಾಟಕದ ಅಭಿಮಾನಿಗಳು ನಮ್ಮೆಲ್ಲ ವಿಡಿಯೋಗಳು ನೋಡಿ, ನಮ್ಮ ನಟನೆ ನೋಡಿ ಕೊಟ್ಟಂತ ಬರೋ ಸರ್. ಅದು
ಹಾ ಸರ್, ಹಾಗಾದ್ರೆ ನೀವು ಹೆಸರು ಬಾಳ ಮಾಡಿದ್ರಿ ಸರ್ ಈ ಮಾತಿನ ಮ್ಯಾಗ.
ಏನೋ ಒಂದು ಅಲ್ಪ ಸ್ವಲ್ಪ ಮಾಡೀವಿ ಸರ್, ಒಂದು ಒಂದು ವಿಡಿಯೋ ಮಾಡೀವಿ.
ಸರ್
ನೀವು ಹೋಗಪ್ಪ ಸರ್, ಚಾಟ್ ತುಂಬ ಹೋಗಿ
ಚಾ.
ಹುಚ್ಚೇಶ್ ಸರ, ನಮ್ ಜೋಡಿ ಇನ್ನೋರ್ವ ನಿಮ್ಮ ಪಕ್ಕಾ ಅಭಿಮಾನಿ ಆದಂತ ಬಗೇಶ್ ಅವ್ರು ಬಂದಾರ್ರಿ. ಅವ್ರನ್ನ ನಿಮ್ಮ ಅನುಮತಿ ಇದ್ರ ಕರ್ಸಂದ್ರ ಕರ್ಸ್ತೇನ್ರಿ.
ಕರೆಸ್ರಿ ಸರ್. ಮೊದಲು ಅವರಿಂದ ನಮ್ಗೆಲ್ಲ ಇಲ್ಲ ಈ ಮಟ್ಟಿಗೆ ಬೆಳಿಬೇಕಂದ್ರೆ ಎಲ್ಲ ಅವರೇ ಕಾರಣ ನಮ್ಗೆ. ಬನ್ನಿ ಕರೆಸ್ರಿ ಸರ್,
ಹಲೋ ಬಗ್ನೇಶ್, ಬರ್ರಿ. ಹುಚ್ಚೇಶ್ವರ ಅವರು ನಿಮ್ನ ಕಾಂಟ್ಯಾಕ್ಟ್ ಮಾಡ್ತಾರ, ಬರ್ರಿ.
ಬನ್ನಿ ಸರ್.
ನಮಸ್ಕಾರ ಸರ್, thank you sir. ನಾ ಭಾಳ ಸರ್ ನಿಮ್ಗೆ ಮೀಟ್ ಮಾಡಬೇಕಾಗಿದೆ, ಭೇಟಿ ಆಗಿದೆಯಲ್ಲ, thank you sir.
ಇರ್ಲಿ ಸರ್, ಎಲ್ಲ ನೀವು ಕೊಟ್ಟಿದ್ದು ನಮಗೆ ಇದು ಕಾಣಿಕೆ ಸರ್.
ತುಂಬಾ ಖುಷಿ ಸರ್ ನಿಮ್ಗೆ ಭೇಟಿಯಾಗಿ, ಭಾರಿ ಕಾಣಿ ಸರ್.
ಇದು
ಓಕೆ, ಇವರೇ ಸರ್?
ನಮಸ್ಕಾರ ನಮಸ್ಕಾರ.
ಇವ್ರು ನಮ್ಮ Assistant sir.
ನೀವು?
ಏ ಹೋಗೋಬನ್ನಿ ದೂರ ಸರಿ ಕಡೆಯಿಂದ.
ಓಕೆ ಸರ್, ನಮಸ್ಕಾರ ಸರ್. Okay sir.
Hello ಹುಚ್ಚೇಶ್ವರ, ಸ್ವಲ್ಪ ತಂಬಾಕದ ಉಗುಳಿ ಬರ್ರಿ ಬಾಯಾಗಿಂದ.
ಆಯ್ತು ಸರ್.
ತಂಬಾಕ.
ಅವರ ಸ್ವಲ್ಪ ಚೆನ್ನಾಗಿ ಹಿಡಿಯತ್ತೆ ಹೇಳ್ರಿ.
ಕ್ಯಾಮ್ರಾಮ್ಯಾನ್ ಸ್ವಲ್ಪ ಫೋಕಸ್ ಮಾಡಪ್ಪ ಈ ಕಡೆ.
ಯಾಕೆ ನಮಗೆಲ್ಲ ಥರ ನೋಡ್ಬೇಕು ಮಂದಿ.
ಹಾ, ಕ್ಯಾಮ್ರಾಮ್ಯಾನ್ ಸ್ವಲ್ಪ ಫೋಕಸ್ ಮಾಡಪ್ಪ ನಮ್ಮ ಸೆಲೆಬ್ರಿಟಿಗಳ ಮೇಲೆ. ಹುಚ್ಚೇಶ್ವರ ಅವ್ರ, ಇವರು ನಿಮ್ಮ ಅಸಿಸ್ಟೆಂಟ್ ಇರ್ತಿರಲ್ಲ, ಎಷ್ಟು ವರ್ಷದಿಂದ ನಿಮ್ ಜೋಡಿ ಕೆಲಸ ಮಾಡ್ತಾರ್ರಿ?
ಹೇಳಿ ಸರ್. ಅವರು ಸುಮಾರು ವರ್ಷದಿಂದ ನಮ್ಮ ಜೋಡಿ ಅದಾರ ಸರ್. ಆದ್ರೆ
ಹಾ
ಸಂಜೆಗೆ ದಿನ ಅವ್ರಿಗೆ ಒಂದು ಸ್ವಲ್ಪ ಬೇಕು ಸರ್.
ಹಾ, ಏನ್ ಬೇಕು ಸರ? ಸ್ವಲ್ಪ ನಮ್ಮ ಚಾನಲ್ಗೆ ಸ್ವಲ್ಪ ವೀಕ್ಷಣೆ ಮಾಡಿ ಹೇಳಿ
ಅದು ಎಲ್ಲ ನ್ಯೂಸ್ ಚಾನಲ್ ಹಾಕ್ತಿರ್ತಾರೆ, ಅದನ್ನ ಕರಿಚಾ ಹಾಕ್ತಾರೆ ನೋಡಿ ಸರ್, ಅದು ಕುಡಿತಾರೆ ಸರ್.
ಸರ. ನ್ಯೂಸ್ ಚಾನಲ್ ಅಂತ ಹಾಕ್ತಾರೆ ಅಂತಲ್ಲ, ನಮ್ಮ ಅಭಿಮಾನಿಗಳು ಕೇಳ್ತಾರೆ ಸರ್, ಅದು ಏನ್ ಕುಡಿತಾರ ಏನಿಲ್ಲ. ನಿಮ್ಮಂತ ದೊಡ್ಡ ಸ್ಟಾರ್ ಜೋಡಿ ಇರೋದು ಅವ್ರು ಒಂದ್ ಇದು ಹೆಮ್ಮೆ. ಅದಕ್ಕಾಗಿ ಅವ್ರು ಏನ್ ಮಾಡ್ತಾರೆ ಏನಿಲ್ಲ ಎಲ್ಲಾರು ಜನರಿಗೆ ಕುತೂಹಲಕಾರಿ ಇರ್ತೈತಿ, ಅದನ್ನೆಲ್ಲ ನೀವು ತಿಳಿಸ್ಕೊಡ್ಬೇಕಾಗತ್ತೆ.
ಅಂದ್ರೆ ಅದು ಕರಿ ಕೇಟಿ ಅಂತ ಬರೋದು ಸರ್, ಅವ್ರದ್ದು ಅವ್ರದೇ ಒಂದು ಬಾಕ್ಸ್ನಾಗ ಬರೋದು ಸರ್ ಅದು. ಅದನ್ನ ಹೊಡಿತೀವಿ
ಮುಖ್ಯ ಸರ, ನೀವು ಮುಂದಿನ ವಿಡಿಯೋಗಳನ್ನ ಯಾವ ತರ ಮಾಡ್ಬೇಕು, ಯಾವ ತರ ಬಿಡ್ಬೇಕಂತ, ಜನರಿಗೆ ಯಾವ ತರ ನೀವು ಮನೋರಂಜನೆ ನೀಡ್ಬೇಕಂತ ಅನ್ಕೊಂಡಿರಿ?
ಸರ್. ನಾವು ಮುಂದಿನ ವಿಡಿಯೋ ಇನ್ನು ಚಂದ್ರಲೋಕದಾಗ ಒಂದು ವಿಡಿಯೋ ಮಾಡ್ಬೇಕು ಅನ್ನೋ ಪ್ಲ್ಯಾನ್ ಐತೆ ಸರ್. ನೆಕ್ಸ್ಟ್ ಅದನ್ನ ಇರ್ತೀವಿ.
ಆ ಚಂದ್ರಲೋಕ ಹೋಗಾಕ ದಾರಿ ಕಂಡು ಹಿಡಿದಿರಿ ಇವಾಗಲೇ?
ದಾರಿ ಐತೆ ಸರ್ ಅಲ್ಲಿ. ಅಲ್ಲಿಗೆ ಅಲ್ಲೇ ಹೋಗಿ ವಿಡಿಯೋ ಮಾಡ್ಬೇಕು ಅನ್ನೋ ಪ್ಲ್ಯಾನ್ ಹಾಕೊಂತ ಕೂತಿದ್ದೆ ಸರ್ ನಾವು. ಅಷ್ಟರಲ್ಲಿ ನೀವು ಬಂದು
ಓಕೆ ಸರ್,
ಸ್ವಲ್ಪ ಆಟೋಗ್ರಾಫ್ ಕೊಡೋತ್ ಹೇಳಿ ಸರ್ ಅವ್ರಿಗೆ.
ಹೇಳ್ತಾನ್ರಿ.
ನಿಮ್ಗೊಂದ್ ಸ್ವಲ್ಪ ಆಟೋಗ್ರಾಫ್ ಬೇಕತ್ರಿ, ಅಭಿಮಾನಿ ಅದನ್ನ.
ಏ ಆಟೋ ಬೇಡ ಕೊಡ್ಲೆ.
ನಾ ಕೊಡ್ತಲ್ರಿ.
ಬರ್ಕೊಡಿ ಸರ್.
ಏ ಕೊಡು ಸುಮ್ಮನೆ, ಏನು ಕೊಡ್ತೆ?
Okay sir, thanks sir, thank you, thank you.
ಹಿಂಗೆ ನಮಗೆ ಬೆಳೆಸ್ರಿ. ಮುಂದೆ ನಿಮ್ಗೆಲ್ಲ ಫ್ರೆಂಡ್ಸಿಗೆ ಎಲ್ಲರಿಗೆ ಹೇಳ್ರಿ.
Okay sir.
ಕೈತರಿ ಬಗನೇಶ್ ಸರ್.
Okay okay, thanks sir.
ಕೊಡ್ರಿ ನಮ್ಮ ಅಸಿಸ್ಟೆಂಟ್ ಇಟ್ಕೋರಿ.
ಸರಿ sir.
Thanks sir.
Huchchesh ಅವರ ಇಷ್ಟೊತ್ತನ ನಮ್ಮ ಜೋಡಿ ಸಂದರ್ಶನ ಮಾಡೋದಕ್ಕಾಗಿ ಧನ್ಯವಾದಗಳು.
Thank you sir.
ಈ ನಮ್ಮ ವಿಮಲ್ ಟಿವಿ ಚಾನಲ್ ವತಿಯಿಂದ ಈ ವೀಕ್ಷಕರಿಗೆ ನೀವು ಏನಾದರೂ ಸಂದರ್ಶನ ಕೊಡೋದಾದ್ರೆ ಕೊಡ್ಬೋದು.
ಏನಿಲ್ಲ ಸರ್, ನಮ್ಮ ವಿಡಿಯೋಗಳೆಲ್ಲ ಚೆನ್ನಾಗಿ ನೋಡಿ ನಮಗೆಲ್ಲ ಆಶೀರ್ವಾದಿಸಿ. ಪುಟ್ಟ ಪುಟ್ಟ ವಿಡಿಯೋಗಳು ಮಾಡ್ತಿರ್ತೀವಿ. ಹಿಂಗೆ ನಮ್ಮನ್ನ ಮುಂದುವರಿಸಿ ಸ್ವಲ್ಪ.
Thank you, thank you. ನಮ್ಮ ಚಾನಲ್ ವತಿಯಿಂದ, ನಮ್ಮ ವಿಮಲ್ ಚಾನಲ್ ವತಿಯಿಂದ, ನಮ್ಮ ವೀಕ್ಷಕರ ವತಿಯಿಂದ, ನಮ್ಮ ಕಡೆಯಿಂದ ಈ ಬಹುಮಾನವನ್ನು ನಿಮಗೆ ಕೊಡ್ತಾ ಇದೆ ಬಗನೇಶ್ ಅವರೇ.
ಸರ್, ಇದರಲ್ಲಿ ಏನಿದೆ ಸರ್?
ತೋರಿ ಈ ಗಿಫ್ಟ್ ಅಪ್ನ.
ಇದ್ರ ಏನಿದೆ?
ಇದರಲ್ಲಿ ಎರಡು ಎರಡು ಹವ್ಯಾಸ ಇದೆ, ನಾಲ್ಕು ಹಿಮಲ್ ಇದೆ, ಒಂದು ತಂಬಾಕು ಚೀಟಿ, ಒಂದು ಸುರು ಡಬ್ಬಿ.
Thanks sir, thanks, thanks, thanks.
ಅದು ನಿಮಗೆ ಬೇಕಾಗತ್ತೆ, ತೋರ್ಕೊಂಡೆ.
ವಿಡಿಯೋ ಮಾಡಿದೆಲ್ಲ ತಮಾಷೆಗಾಗಿ. ಹಿಂಗೆ ಮುಂದೆ ಸಣ್ಣ ಸಣ್ಣ ವಿಡಿಯೋಗಳು ಮಾಡ್ತಿರ್ತೀವಿ. ನಮ್ಗೆಲ್ಲರನ್ನು ಬೆಳೆಸಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್.